ಓಕೆ, ಮೋಕ್ಷಿತ್ ಅವ್ರು ಇಷ್ಟ. ಮೋಕ್ಷಿತ್ ಅವ್ರು ಯಾಕೆ ಇಷ್ಟ? ಫೋಟೋ ತೋರಿಸಿ ಕ್ಯಾಮ್ರಾಗೆ.
ಮೋಕ್ಷಿತ್ ಅವರು ಚೆನ್ನಾಗಿ ಆಟ ಆಡ್ತಾರೆ. ಅವರೆಲ್ಲ ಥರ ಮಾತಾಡೋದ್ರಲ್ಲಿ ಗುಡ್ ಕ್ಯಾರೆಕ್ಟ್ರು. ಇವರು ವಿನ್ ಆಗ್ಬೋದು ಅನ್ನಿಸ್ತದೆ ಮೇಡಮ್.
ಆಗ್ಬೇಕು ಅಂತ ಅನ್ಸುತ್ತೆ.
ಆಗಬೇಕು ಅಂತ.
ಓಕೆ, ಯಾಕೆ ಮೋಕ್ಷಿತ್ ಅವರೇ ವಿನ್ ಆಗ್ಬೇಕು?
ಮೋಕ್ಷಿತ್ ಅವರು ಅಂತ ಅಂದರೆ ನಿಯತ್ತಾಗಿ ಆಟ ಆಡ್ತಿದ್ದಾರೆ.
ಓಕೆ,
ಒಳ್ಳೆ ಗುಡ್ ಕ್ಯಾರೆಕ್ಟ್ರು. ಏನು ಎಲ್ಲ ಥರಲ್ಲೂ ಮಿಂಗಲ್ ಆಗುತ್ತಾರೆ. ಮಾತಾಡೋದ್ರಲ್ಲಾರಲಿ ಏನು ಥರಲ್ಲಾರ ಆಗಲಿ ಚೆನ್ನಾಗಿ ಆಡ್ತಾರೆ ಮೇಡಮ್.
ಚೆನ್ನಾಗಿ ಆಡ್ತಾರೆ. ಇಷ್ಟ ಆಗ್ತಿದ್ಯಾ ಅವ್ರು?
ಚೆನ್ನಾಗಿ ಆಡ್ತಾರೆ. ಇಷ್ಟ ನಮಗಂತೂ ತುಂಬ ಇಷ್ಟ.
ಓಕೆ
ಹಾಂ, ನಮ್ಗೆ ಇವ್ರು ಬಿಟ್ಟರೆ hanumantha ತಪ್ಪರು ಇವರು.
ಓಕೆ
ನಮಗೆ ಇದರಲ್ಲಿ ರಜತ್ ಅವರಂತೂ ಸಿಕ್ಕಾಪಟ್ಟೆ ಅವರು ಮಾತನ್ನು ಇಡ್ತಾಯಿಲ್ಲ.
ಓಕೆ,
ಬೇಕಾಬಿಟ್ಟಿ ಮಾತಾ ಬಾಡಿ ಬಿಲ್ಡ್ರು, ನಾನು ಏನು ಬೇಕಾದ್ರೆ ಮಾಡ್ಬೋದು ಅಂತ ದುರಹಂಕಾರದ ಮಾತಾಡ್ತಾರೆ.
ಹಾ ಹಾ, ಹೌದು. ಓಕೆ,
ಅವರಿಲ್ಲಾಂದ್ರೆ ಇದರಲ್ಲಿ ಯಾರು ಗೆದ್ದರು ಓಕೆನೆ.
ಅವ್ರು ಬಿಟ್ಟು ಅಲ್ಲಿ ಯಾರು ಬೇಕಾದ್ರೂ.
ಅವರು ನೆಕ್ಸ್ಟು ಅವ್ರ ಮಿಸ್ಸಸ್ಸು ಇದ್ರಲ್ಲಿ ಬಂದು ಹೋಗಿದ್ದಾರೆ. ಈ ಎಲ್ಲ ಥರ ಸ್ಯಾಟಿಸ್ಫ್ಯಾಕ್ಷನ್ ಇದಾಗಿದ್ದಾರೆ. ಇದರಲ್ಲಿ ಇವ್ರು ಗೆದ್ದರೆ, hanumantha ಅವ್ರು ಗೆದ್ದರು ಪರವಾಗಿಲ್ಲ. ಈ ಮಿಕ್ದವ್ರು ಬಿಟ್ಟರೆ ಇನ್ನು ಯಾರು ಹೇಳೋಕ್ಕಾಗಲ್ಲ ಮೇಡಮ್.
ಓಕೆ, ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ರಜತೆ.
ರಜತೆ ಗೆಲ್ಬೇಕು ಅಂತ ಅನ್ಸುತ್ತೆ.
ಹಾಂ.
ರಜತ್ ಅವ್ರ ಆಟ ಚೆನ್ನಾಗ್ ಆಡ್ತಿದಾರಾ?
ಹಾಂ.
ನನ್ಗೆ hanumantha.
ತೋರ್ಸಿ ಕ್ಯಾಮ್ರಾಗೆ.
hanumantha ಇಷ್ಟ ನನಗೆ. ಹಾಂ, hanumantha ಯಾಕೆ ಇಷ್ಟ ಅಂದರೆ ಅವಾಗಿಂದನೂ ಇಷ್ಟ.
hanumantha ಅವ್ರು ಯಾಕೆ ಇಷ್ಟ?
ಯಾಕಂದರೆ ಟ್ರೂ ಆಗಿರ್ತಾರಲ್ವ ಅವರು, ಅದಕ್ಕಿಂತ ಇಷ್ಟ. ಯಾಕಂದರೆ ಚಿಕ್ಕ ಅವರು ತುಂಬ ಕಷ್ಟದಿಂದ ಬಂದಿದ್ದಾರಲ್ವಾ, ಸೊ ಏನೇ ಇದ್ರೂ ಓಪನ್ ಅಪ್ ಆಗಿ ಹೇಳ್ತಾರೆ.
ಓಕೆ,
ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ. ಸೊ
ಎಷ್ಟೋ ಜನ ಹೇಳ್ತಾರೆ hanumantha ಅವರು ಮುಗ್ಧರಲ್ಲ, ನಾಟಕ ಆಡ್ತಾರೆ ಮುಗ್ಧರ ರೀತಿ ಅಂತಾರೆ.
ಅಂದರೆ ಯಾವ ಟೈಮಲ್ಲಿ ಆಡಬೇಕು ಆ ಟೈಮಲ್ಲಿ ಆಡ್ತಾರೆ. ಎಲ್ಲ ಟೈಮಲ್ಲೂ ಅವ್ರು ಆ ಥರ ಇರಲ್ಲ.
ಇರಲ್ಲ.
ಎಲ್ಲ ಟೈಮಲ್ಲೂ ಸೈಲೆಂಟ್ ಕಿಲ್ಲರ್ ಅಲ್ಲ. ಯಾವ ಟೈಮಲ್ಲಿ ಆಡಬೇಕು ಆ ಟೈಮಲ್ಲಿ ಆಡ್ತಾರೆ. ಯಾವ ಟೈಮಲ್ಲಿ ಹೆಂಗೆ ಅವ್ರಿಗೆ ಗೊತ್ತು ಯಾವ ಥರ ಇರಬೇಕು ಅಂತ. ಬಿಗ್ ಬಾಸ್ ಮನೇಲಿ ಹೆಂಗಿರಬೇಕು ಅವರಾಗಿದ್ದಾರೆ.
hanumantha ಅವ್ರು ಗೆಲ್ಬೇಕು ಅಂತ ಅನ್ಸುತ್ತೆ.
ಹಾಂ, ಗೆಲ್ಲಬೇಕು.
ಫಿನಾಲೆ ಹತ್ರ ಬರ್ತಾ ಇದೆ, hanumantha ಅವ್ರಿಗೆ ಏನ್ ಹೇಳ್ತೀರಾ?
ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದು ಅವ್ರಿಷ್ಟ. hanumantha ಅವ್ರು ಯಾಕೆ ಇಷ್ಟ?
hanumantha ಅವ್ರು ಚೆನ್ನಾಗಿ ಆಟ ಆಡ್ತಾರೆ ಮತ್ತು ಚೆನ್ನಾಗಿ ಕೌಂಟ್ರ್ ಕೊಡ್ತಾರೆ.
ಓಕೆ ಓಕೆ, ಇಷ್ಟ ಆಗತ್ತ ಅವ್ರು ಆಡೋದೆಲ್ಲ? ಇನ್ನು ಧನರಾಜ್ hanumantha ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ಪು ಅಮೇಝಿಂಗ್, ಚೆನ್ನಾಗಿರ್ತಾರೆ ಎನಿ ಟೈಮು, ಕಿತ್ತಾಡಲ್ಲ.
ಹಾ ಹಾ, ಓಕೆ, ಚೆನ್ನಾಗ್ ಅನ್ಸ್ತಿದ್ಯಾ ಅವ್ರ ಬಗ್ಗೆ? ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ನನಗೆ hanumantha ಗೆಲ್ಲಬೇಕು ಅನಿಸುತ್ತೆ.
ಕ್ಯಾಮ್ರಾಗ್ ತೋರಿಸಿ ಅವ್ರ ಫೋಟೋ. hanumantha ಅವ್ರು ಗೆಲ್ಬೇಕು ಅಂತ ಅನ್ಸುತ್ತೆ. ಯಾಕೆ hanumantha ಅವರೇ ಗೆಲ್ಬೇಕು?
hanumantha ಅವ್ರು ಆಟ ಚೆನ್ನಾಗಿ ಆಡ್ತವ್ರೆ, ನಿಯತ್ತಿಂದ ಆಡ್ತವ್ರೆ, ಅದಕ್ಕೆ.
ರಜತ್ ಅವ್ರು ಇಷ್ಟ. ರಜತ್ ಅವ್ರು ಯಾಕೆ ಇಷ್ಟ?
His attitude.
Okay, ಅವ್ರ ಆಟಿಟ್ಯೂಡೇ ಇಷ್ಟನಾ? ಯಾವ ರೀತಿ?
ಹಾಂ, ಆಮೇಲೆ ಅವ್ನು ಟಾಸ್ಕ್ ಚೆನ್ನಾಗಿ ಮಾಡೋದು, ಕೌಂಟ್ರು ಕೊಡೋದು ಎಲ್ಲ ಇಷ್ಟ, ರೋಸ್ಟ್ ಮಾಡೋದು.
ಓಕೆ ಓಕೆ ಓಕೆ,
ಆಮೇಲೆ ತಿರ್ಗಾ ಅವನೆಲ್ಲ ಟಾಸ್ಕಲ್ಲೂ ಚೆನ್ನಾಗಿ ಆಡ್ತಾನೆ. ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಥರ ಆಡಲ್ಲ ಅವನು, ಅದಕ್ಕೆ ಇಷ್ಟ.
ಆಡಲ್ಲ, ಎಲ್ಲ ರೀತಿಲೂ ಚೆನ್ನಾಗ್ ಆಡ್ತಾನೆ.
ಚೆನ್ನಾಗಿ ಕಾಂಪಿಟೇಟರ್ ಚೆನ್ನಾಗಿ ಕೊಡ್ತಾನೆ.
ಓಕೆ, ಅವ್ರ ಫ್ಯಾಮಿಲಿ ಅವ್ರು ಲಾಸ್ಟ್ ವೀಕ್ ಬಂದಿದ್ರು, ಅದನ್ನ ನೋಡಿ ಹೇಗೆ ಅನ್ನಿಸ್ತು?
ಚೆನ್ನಾಗಿ ಅನ್ನಿಸ್ತು. ಅವ್ರ ಮಿಸ್ಸಸ್ ಅವ್ರ ಮಕ್ಕಳು ಹೆವಿ ಇಷ್ಟ ಆದರು.
ಇಷ್ಟ ಆದ್ರು.
ಹ್ಞೂ.
ಓಕೆ, ಇಷ್ಟ ಆಗತ್ತ ಅವ್ರ ಆಟಿಟ್ಯೂಡ್ ಎಲ್ಲ, ಅವ್ರ ಮಾತೆಲ್ಲ ಇಷ್ಟ ಆಗತ್ತ ರಜತ್ ಅವ್ರದ್ದು?
ಹಾಂ ಹಾಂ, ಚೆನ್ನಾಗಿ ಮಾತಾಡ.
ಗೆಲ್ಬೇಕು ಅಂತ ಅನ್ಸುತ್ತಾ ರಜತ್ ಅವರು?
ಹಾಂ, ಗೆಲ್ಲಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.